ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಚನದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಶಿವಶರಣೆ ಮುಕ್ತಾಯಕ್ಕನ ವಚನಗಳನ್ನು, ಅವಳ ವಚನದ ವಿಶ್ಲೇಷಣೆಗಳನ್ನು ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಇವಳು ಕೂಡ ಕನ್ನಡ ವಚನ ಸಾಹಿತ್ಯದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಪ್ರಮುಖ ವಚನಕಾರ್ತಿಯಾಗಿ, ಅಂದರೆ ಕೆಲವೇ ಕೆಲವು ಮಹಿಳೆಯರಲ್ಲಿ ಇವಳು ಕೂಡ ಒಬ್ಬಳಾಗಿ ಕಾಣಿಸ್ಕೊಳ್ತಾ ಹೋಗ್ತಾಳೆ. ಕಾಣಿಸ್ಕೊಳ್ಳೋದ್ರ ಮೂಲಕವಾಗಿ, ಇವಳ ವಚನಗಳ ಮೂಲಕವಾಗಿ ನಾವು ತಿಳ್ಕೊಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಅವಳು ಕೂಡ ನೇರವಾಗಿ ಜ್ಞಾನ, ಅರಿವು, ಅದಾದಮೇಲೆ ಭಕ್ತಿಯ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡೋದ್ರ ಮೂಲಕವಾಗಿ ವಚನಗಳನ್ನು ರಚಿಸಿರ್ತಕ್ಕಂತಹ ಒಬ್ಬ ವಚನಕಾರ್ತಿಯಾಗಿ ಕಾಣಿಸ್ಕೊಳ್ತಾ ಹೋಗ್ತಾಳೆ. ಇವಳಲ್ಲಿ ಮುಖ್ಯವಾಗಿ ಅವಳ ಅಂಕಿತನಾಮ ಏನು ಅಂತ ಹೇಳಿದ್ರೆ ಅಜಗಣ್ಣ ತಂದೆ ಅಂತ ಹೇಳಿ ಅವಳ ವಚನದ ಅಂಕಿತನಾಮವಾಗಿ ನಾವು ಕಾಣ್ತಾ ಹೋಗ್ತೇವೆ. ಸೊ ಹಾಗಾದರೆ ಇವಳ ವಚನಗಳನ್ನು ನಾವು ನೋಡ್ತಾ ಹೋಗೋಣ. ಸಿಡಿಲು ಹೋಗಿದ ಬಾವಿಗೆ ಸೋಪಾನವೇಕೋ, ನೆರೆಯರಿಯದ ಬಳಿಕ ಮತ್ತೆ ಮತಿ ಹುಟ್ಟಲುಂಟೆ, ಸೊಡರುಳ್ಳ ಮನೆಗೆ ಮತ್ತೆ ತಮಂದವೆಂಬುದೇನೋ, ತನ್ನಲ್ಲಿ ತಾನು ತದ್ಗತವಾದ ಬಳಿಕ ಬೊಮ್ಮ ಪರಬೊಮ್ಮವಾದನೆಂಬುದೆಲ್ಲ ನೋಡ ಎನ್ನ ಅಜಗಣ್ಣ ತಂದೆ. ಒಂದು ಬಾವಿಗೆ ಈಗಾಗಲೇ ಸಿಡಿಲು ಹೊಡೆದು ಬಾವಿಯಲ್ಲಿರ್ತಕ್ಕಂತಹ ಮೆಟ್ಟಿಲುಗಳೆಲ್ಲ ಬಿದ್ದೋದ ಮೇಲೆ ಮತ್ತೆ ಆ ಬಾವಿಗೆ ನಾವು ಮೆಟ್ಟಿಲುಗಳನ್ನು ಕಟ್ತಕ್ಕಂಥ ಅವಶ್ಯಕತೆ ಇದೆಯಾ? ಅಂದರೆ ಆಲ್ರೆಡಿ ಈಗಾಗಲೇ ಹೊರಟೋಗಿದೆ ಅಂತ ಹೇಳಿದ್ಮೇಲೆ ಮತ್ತೆ ಅದರಲ್ಲಿ ಏನಾದರೂ ಒಂದು ಹೊಸತನವನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗತ್ತಾ? ನೆರೆಯರಿಯದ ಅಂದರೆ ಮುಪ್ಪಿಗೆ ಬಂದ್ಬಿಟ್ಟಿದ್ದಾರೆ, ಮುಪ್ಪಿಗೆ ಬಂದು ಅರಳೋ ಮರಳೋ ಅಂತಕ್ಕಂಥ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ ಮನುಷ್ಯನಿಗೆ ಮತ್ತೆ ನಾವು ಬುದ್ಧಿಯನ್ನು ಕೊಡ್ತೀವಿ ಅಥವಾ ಬುದ್ಧಿಯ ಅಗತ್ಯ ಉಂಟಾ? ಇನ್ನೇನು ಹೋಗ್ತಕ್ಕಂಥ ಜೀವ ಅದು. ಯಾವುದೋ ಒಂದು ಮನೆಯಲ್ಲಿ ದೀಪ ಉರಿತಾ ಇದೆ, ಉರಿತಾ ಇದೆ ಅಂತ ಹೇಳಿದ ಮೇಲೆ ಅಲ್ಲಿಗೆ ಕತ್ತಲು ಅಂತಕ್ಕಂಥದ್ದು ಅಥವಾ ಅಂಧಕಾರ ಅಂತಕ್ಕಂಥದ್ದು ಯಾಕೆ ಬೇಕು? ಅಂಧಕಾರ ಅನ್ನೋದು ಬೇಕಾಗತ್ತಾ ಅಲ್ಲಿಗೆ? ಅಂಧಕಾರ ಅನ್ನೋದು ಅಲ್ಲಿಗೆ ಅವಶ್ಯಕತೆಯೇ ಇಲ್ಲ. ಯಾಕೆ? ಜ್ಞಾನ ಅನ್ನೋದು ಅಲ್ಲಿದೆ. ಹಾಗೆ ತನ್ನನ್ನು ತಾನು ಯಾವಾಗ ಅರ್ಥ ಮಾಡ್ಕೊಳ್ತೀನೋ, ತನ್ನ ಮನಸ್ಸಿನ ಒಂದು ಸ್ಥಿರತೆಯನ್ನು ನಾವು ಯಾವಾಗ ಕಂಡ್ಕೊಳ್ತೀನೋ, ಆಗ ನಾನೇ ಬ್ರಹ್ಮ, ನಾನೇ ಪರಬ್ರಹ್ಮ, ನಾನೇ ಎಲ್ಲವೂ, ನಾನೇ ಇದು ಅಂತ ಹೇಳಿ ಎಲ್ಲೂ ಕೂಡ ಹೇಳ್ಕೊಳ್ತಕ್ಕಂತಹ ಮನಸ್ಥಿತಿ ನನಗೆ ಬರೋದೇ ಇಲ್ಲ. ಅಂದರೆ ನಾನೇ ಎಲ್ಲವೂ ಅನ್ನೋ ಒಂದು ಮನಸ್ಥಿತಿಯನ್ನು ನಾವು ಬಿಟ್ಬಿಡ್ತೀವಿ. ಯಾವಾಗ? ಈ ಸಮಾಜದ ಅಂಕು ಡೊಂಕುಗಳನ್ನೆಲ್ಲವನ್ನು ತಿಳಿದ ಮೇಲೆ ನೇರವಾಗಿ ಭಕ್ತಿಯ ಮಾರ್ಗಕ್ಕೆ, ಪರಿಶುದ್ಧವಾಗಿರ್ತಕ್ಕಂತಹ ಭಕ್ತಿಯ ಮಾರ್ಗಕ್ಕೆ ನಾವು ಹೋದಾಗ, ನಮ್ಮ ಒಳಗಡೆ ಇರ್ತಕ್ಕಂಥದ್ದೆಲ್ಲವನ್ನು ಬಿಟ್ಟಾಗ ನೇರವಾಗಿ ನಮಗೆ ಇವ್ಯಾವುದರ ಅವಶ್ಯಕತೆಯೂ ಇಲ್ಲ ಅನ್ನಿಸ್ಬಿಡತ್ತೆ. ಅದರ ಹಿನ್ನೆಲೆಯಲ್ಲಿ ಈ ವಚನವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟ್ ವಚನ.
ಹುಟ್ಟುದ ತೊರೆದವಂಗೆ ಊರೇನು ಕಾಡೇನು, ನಷ್ಟ ಸಂತಾನಕ್ಕೆ ಕುಲವೇನು ಫಲವೇನು, ಹುಟ್ಟುಗೆಟ್ಟಾತಂಗೆ ಪುಣ್ಯವೇನು ಪಾಪವೇನು, ಅದು ಕೆಟ್ಟದ್ದು ಕೆಟ್ಟದು, ನಿನ್ನ ನೀನರಿಯದೆ ಬಟ್ಟ ಬಯಲಲ್ಲಿ ಬಿದ್ದೆಯಲ್ಲ ಅಜಗಣ್ಣ ತಂದೆ. ಇದು ಒಂದು ಕ್ಷಣದಲ್ಲಿ ಅಜಗಣ್ಣ ತನ್ನ ಸಾವಿನ ಸಂದರ್ಭದಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಹೇಳಿರ್ತಕ್ಕಂತಹ ವಚನನೇನೋ ಅಂತ ಹೇಳಿ ಅನ್ನಿಸ್ಬಿಡತ್ತೆ. ಏನು, ಎಲ್ಲವನ್ನು ಬಿಟ್ಟಿರ್ತಕ್ಕಂಥವನಿಗೆ, ಅಂದರೆ ಎಲ್ಲವನ್ನ ತ್ಯಜಿಸಿರೋತಕ್ಕಂಥವನಿಗೆ, ಎಲ್ಲ ಅಂದರೆ ಸರ್ವಸಂಗ ಪರಿತ್ಯಾಗಿಯಾಗಿರ್ತಕ್ಕಂಥವನಿಗೆ ಏನು ಬೇಕಾಗಿದೆ? ಏನು ಬೇಡ. ಯಾವ ಊರಾದ್ರೇನು, ಯಾವ ಕುಲ ಆದ್ರೇನು, ಯಾವ ಕಾಡಾದ್ರೇನು, ಯಾವುದು ಕೂಡ ನನಗೆ ಬೇಕಾಗಿಲ್ಲ. ನನ್ನ ಸಂತಾನವೇ ಹಾಳಾಗೋಗ್ಲಿ, ಅದು ನನಗೆ ಬೇಕಾಗಿಲ್ಲ. ನನ್ನ ಕುಲ ಅನ್ನೋದಾಗಲಿ, ಅದರ ಫಲ ಅನ್ನೋದು ನನಗೇನಾಗಬೇಕಾಗಿದೆ? ಯಾಕೆ ಎಲ್ಲವನ್ನ ನಾನು ಬಿಟ್ಟಿದ್ದೀನಿ? ಎಲ್ಲವನ್ನು ಬಿಟ್ಟಾದ್ಮೇಲೆ ನನಗೇನು ಬೇಕಾಗಿದೆ? ಅಂದರೆ ನಿನ್ನ ನೀನರಿಯದ ಬಟ್ಟ ಬಯಲಲ್ಲಿ ಎಲ್ಲವನ್ನ ಬಿಟ್ಟಿದ್ದೀನಿ, ಶೂನ್ಯವಾಗಿರ್ತಕ್ಕಂಥದ್ದಲ್ಲಿ ಅಥವಾ ನೀನಿರ್ತಕ್ಕಂತಹ ಸಂದರ್ಭದಲ್ಲಿ ನಿನ್ನನ್ನು ಗಮನಿಸ್ಕೊಟ್ಕೊಂಡು ನನಗೇನಾಗಬೇಕು? ಎಲ್ಲವನ್ನ ಬಿಟ್ಬಿಟ್ಟಿದ್ದೀನಿ. ಇವಾಗ ನನಗೆ ಬೇಕಾಗಿರೋದೇನು? ನೀನೊಬ್ಬನೇ. ಯಾರು? ನಾನು ಪರಿಶುದ್ಧವಾಗಿರ್ತಕ್ಕಂತಹ ಭಕ್ತಿಯನ್ನು ಒಳಗೊಂಡಿದ್ದೇನೆ. ಆದ್ದರಿಂದ ಲೌಕಿಕದ ಎಲ್ಲವನ್ನ, ಎಲ್ಲ ಸಂಘಗಳನ್ನು ನಾನು ಬಿಟ್ಕೊಂಡು ಬರ್ತಾ ಇದ್ದೇನೆ. ಯಾಕೆ? ನಿನಗೋಸ್ಕರ. ನಾನು ಲೌಕಿಕದಲ್ಲೇ ಇರ್ತೀನಿ ಅಂತ ಹೇಳಿದ್ರೆ ನಾನು ನಿನ್ನನ್ನು ಸೇರೋದಕ್ಕಾಗೋದಿಲ್ಲ. ಲೌಕಿಕವನ್ನು ಬಿಡ್ತೀನಿ ಅಂತ ಹೇಳಿದಾಗ ಮಾತ್ರ ನಾನು ನಿನ್ನನ್ನು ಸೇರೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ನೀನು ಎಲ್ಲಿದೆಯೋ ನಾನು ಅಲ್ಲಿಗೆ ಬರೋದಕ್ಕೆ ಸಾಧ್ಯತೆ ಇದೆ. ಆವಾಗ ಮಾತ್ರ ನಾನು ನಿನ್ನನ್ನು ಕಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ತನ್ನ ಸರ್ವಸಂಗ ಪರಿತ್ಯಾಗದ ಮೂಲಕವಾಗಿ ನಾನು ಏನನ್ನು ಕಾಣ್ತಾ ಇದ್ದೀನಿ ಅನ್ನೋದನ್ನು ಈ ವಚನದ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟ್ ವಚನ. ಅಂಧಕನ ಕೈಯ ಅಂಧಕ ಹಿಡಿದಂತಿರಬೇಕು, ಮೂಗನ ಕೈಯಲ್ಲಿ ಕಾವ್ಯವ ಕೇಳಿದಂತಿರಬೇಕು, ದರ್ಪಣದೊಳಗು ಪ್ರತಿಬಿಂಬದಂತೆ ಹಿಡಿವರಿಗಳವಲ್ಲದಿರಬೇಕು ಅಣ್ಣ, ಕೂರ್ಮನ ಶಿಶುವಿನ ಸ್ನೇಹದಂತೆ ಇರಲೊಲ್ಲದೆ ಆರೂಢಗೆಟ್ಟೆಯ ಅಜಗಣ್ಣ. ಅಂದರೆ ಮುಖ್ಯವಾಗಿ ಇಲ್ಲಿ ಹೇಳ್ತಾ ಇರೋದು, ನಾವು ಯಾರ ಹಂಗಿಗೂ ಒಳಗಾಗಬಾರ್ದು. ಆಧ್ಯಾತ್ಮ ಕ್ಷೇತ್ರದಲ್ಲಿ ನಾವಿದ್ದಾಗ, ಅಂದರೆ ಭಕ್ತಿಯ ಮಾರ್ಗದಲ್ಲಿ ನಾವಿದ್ದಾಗ ಇನ್ನೊಬ್ಬರಿಗೆ ನಾವು ಏನಾಗಬಾರ್ದು, ಹಂಗಿಗೆ ಒಳಗಾಗಬಾರ್ದು. ಯಾಕೆ? ನನ್ನದೇ ಒಂದು ರೀತಿಯಾಗಿರ್ತಕ್ಕಂತಹ ಭಕ್ತಿಯ ಮಾರ್ಗವಾಗಿದ್ದಾಗ ಬೇರೆಯವ್ರದ್ದು ಬೇರೆ ರೀತಿಯಾಗಿರ್ತಕ್ಕಂತಹ ಭಕ್ತಿಯ ಮಾರ್ಗವಾಗಿರ್ತದೆ. ಅವರ ಮಾರ್ಗವನ್ನು ನಾನು ಯಾಕೆ ಅನುಸರಿಸಬೇಕು, ಅಥವಾ ಅವ್ರು ಹಂಗಿದ್ದಾರೆ ಅಂದಮೇಲೆ ನಾನು ಯಾಕೆ ಅವ್ರ ರೀತಿಯಲ್ಲಿ ಆಗಬೇಕು ಅಂತ ನಾನು ಯೋಚನೆ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ವಚನವನ್ನು ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ಅಂಧಕ ಅಂತ ಹೇಳಿದ್ರೆ ಕುರುಡ.
ಒಬ್ಬ ಕುರುಡನಿಂದ ಇನ್ನೊಬ್ಬ ಕುರುಡನಿಗೆ ಏನು ಪ್ರಯೋಜನ ಆಗತ್ತೆ? ನಾನು ಎಲ್ಲಾದರೂ ಹೋಗಬೇಕಾದಾಗ ಇನ್ನೊಬ್ಬ ಕುರುಡ ನನ್ನನ್ನು ದಾರಿಯನ್ನು ದಾಟಿಸ್ತಾನೆ ಅಂತ ಹೇಳಿದ್ರೆ ನಾವು ದಾರಿಯನ್ನು ದಾಟ್ಸೋಕ್ಕಾಗತ್ತಾ? ಆಗೋದೇ ಇಲ್ಲ. ಕುರುಡನೊಬ್ಬನ ಕೈಯಿಂದ ಇನ್ನೊಬ್ಬ ಕುರುಡ ನಿಂತ್ಕೊಂಡಿದ್ದಾಗ ಏನು, ಅಥವಾ ಇನ್ನೊಬ್ಬ ಕುರುಡನ ಕೈಯನ್ನು ಹಿಡ್ಕೊಂಡಾಗ ಏನಾದರೂ ಉಪಯೋಗ ಆಗತ್ತಾ? ಉಪಯೋಗ ಆಗೋದೇ ಇಲ್ಲ. ಹಾಗೆ ಮೂಗನಿಂದ ಏನಾದರೂ ನಾವು ಕಾವ್ಯವನ್ನು ಹೇಳ್ಸೋಕ್ಕಾಗತ್ತಾ? ಮಾತಾಡಪ್ಪ ಅಂದ್ರೆ ಆಗಲ್ಲ, ಇನ್ನು ಪದ್ಯ ಹೇಳ್ಸು ಅಂದ್ರೆ ಆಗತ್ತಾ? ಕಾವ್ಯ ಅಂದ್ರೆ ಕಾವ್ಯ ಆಡಿಸು ಅಂತ ಹೇಳಿದ್ರೆ ಆಡೋಕ್ಕಾಗತ್ತಾ ಅವನ ಕೈಯಲ್ಲಿ? ಹಾಗೆ ಕನ್ನಡಿಯೊಳಗಿನ ಪ್ರತಿಬಿಂಬ ನಮ್ಮ ಕಣ್ಣಿಗೆ ಕಾಣತ್ತೆ ಹೊರತು ಅದು ನಮ್ಮ ಕೈಗೆ ಅಥವಾ ನಮ್ಮ ಸ್ಪರ್ಶಕ್ಕೆ ಸಿಲುಕೋದಿಲ್ಲ. ಹಾಗೆ ಇನ್ನೊಬ್ಬರ ಹಿಡಿತಕ್ಕೆ ನಾವು ಸಿಗದಂಗಿರಬೇಕು. ಆಮೆ ನೀರೊಳಗಡೆ ದಡಕ್ಕೆ ಬಂದು, ಅಂದರೆ ನೀರಿನಿಂದ ದಡಕ್ಕೆ ಬಂದು ಮೊಟ್ಟೆ ಇಟ್ಟು ಮತ್ತು ಮೊಟ್ಟೆ ಒಡೆದು ಮರಿ ಹೊರ ಬಂದ ನಂತರ ಸಮುದ್ರವನ್ನು ಮತ್ತೆ ಹರಸಿ ನೀರಿಗೆ ಹೋಗ್ತಾವವು. ಈ ರೀತಿ ಇರಬೇಕಾದಾಗ, ಇಂತಹ ರೀತಿಯಲ್ಲಿರಬೇಕಾದಾಗ ನಾವು ಬೇರೆಯವರ ಹಂಗಿಗೆ ಹೆಂಗೆ ಒಳಗಡೆ ಆಗ್ತೀವಿ ನೋಡಿ. ಒಂದು ಆಮೆ ಅನ್ನೋದು ಸಮುದ್ರದಿಂದ ಹೊರಗಡೆ ಬಂದ್ಬಿಟ್ಟು ಮೊಟ್ಟೆ ಇಟ್ಟು ಮತ್ತೆ ಅದು ನೀರಿಗೆ ಹೋಗಿ ಸೇರತ್ತೆ. ಈ ಮೊಟ್ಟೆ ಒಡೆದು ಮರಿಯಾಗಿ ಮತ್ತೆ ಅವೆಲ್ಲಿಗೆ ಹೋಗ್ತಾವೆ? ಸಮುದ್ರವನ್ನೇ ಸೇರ್ತವೆ. ಈ ರೀತಿ ಇರಬೇಕಾದಾಗ ನಾವು ಯಾಕೆ ಬೇರೆಯವ್ರ ಹಂಗಿಗೆ ಒಳಗಾಗಬೇಕು ಅಂದರೆ, ಪ್ರತಿಯೊಬ್ಬರೂ ತನ್ನ ಸ್ವತಂತ್ರವಾಗಿರ್ತಕ್ಕಂತಹ ಭಕ್ತಿಯಾಗಲಿ ಸ್ವತಂತ್ರವಾಗಿರ್ತಕ್ಕಂತಹ ಜೀವನವಾಗಲಿ ಕಟ್ಕೊಂಡಿರ್ತಕ್ಕಂಥವ್ರೆ. ಅಂಥವ್ರು ಇರಬೇಕಾದಾಗ ನಾವ್ಯಾಕೆ ಇನ್ನೊಬ್ಬರ ಹಂಗಿನಲ್ಲಿ ನಾವು ಬದುಕಬೇಕು? ಪರಿಶುದ್ಧವಾಗಿರ್ತಕ್ಕಂತಹ ಭಕ್ತಿ ಯಾವಾಗಲೂ ಕೂಡ ಇನ್ನೊಬ್ಬರಿಗಿಂತ ಭಿನ್ನವಾಗೇ ಇರುತ್ತೆ. ಅಂತಹ ಭಕ್ತಿಯನ್ನು ನಾವು ಕಾಣಬೇಕು, ಅಂತಹ ಭಕ್ತಿಯ ಅರಿವನ್ನು ನಾವು ಕಾಣಬೇಕು ಅಂತಕ್ಕಂಥದ್ದು ಶಿವಶರಣೆ ಮುಕ್ತಾಯಕ್ಕನ ಅಭಿಪ್ರಾಯ ಅಂಥೇಳಿ ತಿಳ್ಕೊಳ್ಬೋದು. ಇಲ್ಲಿಗೆ ಈ ವಚನದ ತರಗತಿ ಮುಗೀತದೆ. Thank you.